ಪುನರುತ್ಥಾನದೇಸು ಅಪಜಯಗೊಳಿಸಲು, ಅಪಜಯಗೊಳಿಸಲು, ಅಪಜಯಗೊಳಿಸಲು ಪುನರುತ್ಥಾನದೇಸು ಅಪಜಯಗೊಳಿಸಲು, ಅಪಜಯಗೊಳಿಸಲು, ಅಪಜಯಗೊಳಿಸಲು ಯೇಸುವೇ. ಓ ಓ ಓ Thank you Jesus, thank you Jesus. ಸ್ತೋತ್ರ ಯೇಸುವೆ. ನನಗಾಗಿ ಇಳಿದು ಬಂದು ರಾಜನೇ, ನನಗಾಗಿ ಜೀವಿಸಿ, ನನಗಾಗಿ ಮರಣಿಸಿ, ನನಗಾಗಿ ಮತ್ತೆ ಮರಣವನ್ನು ಜಯಿಸಿ ಎದ್ದು ಬಂದಿದ್ದಕ್ಕಾಗಿ ನಿನಗೆ ಸ್ತೋತ್ರ ಯೇಸುವೆ. ಹಾಲೆಲೂಯ. ಮರಣದ ಮೇಲೆ, ಪಾಪದ ಮೇಲೆ ಜಯವನ್ನು ಹೊಂದಿದಕ್ಕಾಗಿ ನಿನಗೆ ಸ್ತೋತ್ರ ರಾಜನೇ. ಹಾಲೆಲೂಯ. ನಮಗೆ ನಿತ್ಯ ಜೀವನ ಕೊಡಲು ಯೇಸುವೆ, ಆ ಮರಣವನ್ನು ಜಯಿಸಿದಕ್ಕಾಗಿ ನಿನಗೆ ಸ್ತೋತ್ರ ಯೇಸುವೆ. ನಮಗೆ ಹೊಸ ನಿರೀಕ್ಷಣೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ರಾಜನೇ. ಹೌದು ಯೇಸುವೆ, ನೀ ನಮಗೆ ನಿರೀಕ್ಷಣಾ ಕರ್ತನಾಗಿದ್ದೀ ರಾಜನೇ, ಸ್ತೋತ್ರ. Hallelujah. Thank you Jesus.
ಪುನರುತ್ಥಾನದೇಸು ಅಪಜಯಗೊಳಿಸಲು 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 ಪುನರುತ್ಥಾನದೇಸು ಅಪಜಯಗೊಳಿಸಲು ಅಪಜಯಗೊಳಿಸಲು ಅಪಜಯಗೊಳಿಸಲು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಫ್ರೀಡಮ್ ಇನ್ ಟ್ರೂತ್ ಮಿನಿಸ್ಟ್ರಿ ವತಿಯಿಂದ ನಾನು ವಂದನೆ ಸಲ್ಲಿಸೋನಾಗಿದ್ದೇನೆ ಪ್ರಿಯರೇ. ಮತ್ತೊಮ್ಮೆ ಈ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಮಾಡಲು ದೇವರು ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾ ದೇವರಿಗೆ ಸ್ತೋತ್ರ ಸಲ್ಲಿಸೋನಾಗಿದ್ದೇನೆ. ಇವತ್ತು ನಾವು ಯೇಸು ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ಕೆಲಷ್ಟು ವಿಷಯಗಳು ನಾವು ಧ್ಯಾನಿಸಿಕೊಳ್ಳೋಣ. ಯೇಸು ಕ್ರಿಸ್ತನು ತಾನು ಹೇಳಿದಂತೆಯೇ ಆತನು ಮರಣಿಸಿ ಆತನು ತಿರುಗಿ ಎದ್ದು ಬಂದನು. ನೋಡ್ರಿ, ಯಾವಾಗಲೂ ಯೇಸು ಕ್ರಿಸ್ತನು ಒಂದು ಮಾತನ್ನು ಹೇಳುವಾಗ ಅದನ್ನು ನೆರವೇರಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾಕೆಂದ್ರೆ ಯೇಸು ಕ್ರಿಸ್ತನು ಸ್ವತಃ ದೇವರಾಗಿದ್ದಾನೆ. ಹಾಲೆಲೂಯ. ಯೇಸು ಕ್ರಿಸ್ತನ ಮಾತಿನಲ್ಲಿ ಶಕ್ತಿ ಉಂಟು. ಯೇಸು ಕ್ರಿಸ್ತನ ಮಾತಿನಲ್ಲಿ ಜಯ ಉಂಟು. ಹಾಲೆಲೂಯ. ಅದಕ್ಕಾಗಿ ಯೇಸು ಕ್ರಿಸ್ತನು ಭೂಮಿ ಮೇಲೆ ಜೀವಿಸುತ್ತಿರುವಾಗ ತನ್ನ ಶಿಷ್ಯರಿಗೆ ಆತನು ಮೂರು ಸಾರಿ ಆತನು ಹೇಳ್ತಾನೆ. ಅದೇನೆಂದ್ರೆ, ನಾನು ಸತ್ತು ತಿರುಗಿ ಮತ್ತೆ ನಾನು ಎದ್ದು ಬರುವೆನು ಅಂತ ಹೇಳಿ ಯೇಸು ಕ್ರಿಸ್ತನು ಶಿಷ್ಯರಿಗೆ ಆತನು ಮುಂಚಿತವಾಗಿಯೇ ಆತನು ಅವರಿಗೆ ತಿಳಿಸ್ತಾನೆ. ಆದ್ರೆ ಯೇಸು ಕ್ರಿಸ್ತನು ಸತ್ತ ನಂತರ ಈ ವಿಷಯವನ್ನು ಶಿಷ್ಯರು ಮರೆತು ಹೋಗ್ತಾರೆ. ಬಟ್ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಸ್ವತಃ ಅವ್ರ ಹತ್ರ ಬಂದು ಮತ್ತೆ ಅವರಿಗೆ ನೆನಪಿಸ್ತಾನೆ. ಅದೇನೆಂದರೆ, ನೋಡು, ನಾ ಹೇಳಿದಂತೆಯೇ ಮತ್ತೆ ನಾ ತಿರುಗಿ ಎದ್ದು ಬಂದಿದ್ದೇನೆ ಅಂತ ಹೇಳಿ ತನ್ನನ್ನು ತಾನು ನಿರೂಪಿಸಿಕೊಂಡು ಅವರಿಗೆ ತನ್ನನ್ನು ತಾನು ತೋರ್ಪಡಿಸಿಕೊಳ್ತಾನೆ ಯೇಸು ಕ್ರಿಸ್ತನು. ಹಾಲೆಲೂಯ. ಯೇಸು ಕ್ರಿಸ್ತನು ತಾನು ಹೇಳಿದಂತೆಯೇ ಆತನು ಆ ಶಿಲುಬೆಯಲ್ಲಿ ಮರಣಿಸಿ ಮೂರನೇ ದಿನದಲ್ಲಿ ಆತನು ಮತ್ತೆ ತಿರುಗಿ ಎದ್ದು ಬಂದನು. ಹಾಲೆಲೂಯ. ಇದೊಂದು ಒಂದು ನಮಗೆ ಎಲ್ಲ ಕ್ರೈಸ್ತರಿಗೆ, ಕ್ರೈಸ್ತರಿಗೆ ಅಷ್ಟೇ ಅಲ್ಲ, ಯಾರ್ಯಾರು ಆತನ ನಂಬಿಕಿಡುತ್ತಾರೋ ಅವರೆಲ್ಲರಿಗೂ ಒಂದು ಶುಭ ಸಮಾಚಾರವಾಗಿದೆ ಇದು. ಹಾಲೆಲೂಯ. ಆತನ ಜನನ, ಆತನ ಜೀವನ, ಆತನ ಮರಣ, ಆತನ ಪುನರುತ್ಥಾನ ನಮ್ಗೆ ಎಷ್ಟು ವಿಷಯಗಳನ್ನು ನಮಗೆ ತಿಳಿಯಪಡಿಸುವುದಾಗಿದೆ. ಹಾಲೆಲೂಯ. ಇವತ್ತು ನಾವು ಯೇಸು ಕ್ರಿಸ್ತನ ಪುನರುತ್ಥಾನ ಬಗ್ಗೆ ನೋಡಿಕೊಳ್ಳುವಾಗ ಮುಖ್ಯವಾಗಿ ನಾಲ್ಕು ವಿಷಯಗಳು ನಾವು ನೋಡಬಹುದು. ಅಂದ್ರೆ ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಮತ್ತು ಆತನು ಯಾಕೆ ಎದ್ದು ಬಂದನಂತೇಳಿ ನಾವು ನಾಲ್ಕು ವಿಷಯಗಳು ಮುಖ್ಯವಾಗಿ ನಾವು ನೋಡಬಹುದು. ಹೌದು, ಯೇಸು ಕ್ರಿಸ್ತನು ಸತ್ತು ತಿರುಗಿ ಎದ್ದು ಆತನು ಹಾಗೆ ಪರಲೋಕಕ್ಕೆ ಹೋಗ್ಬೋದು. ಬಟ್ ಆತನು ಮತ್ತೆ ಸತ್ತು ಎದ್ದ ನಂತರ ತನ್ನ ಶಿಷ್ಯರಿಗೆ ಅಷ್ಟೇ ಅಲ್ಲದೆ ಅನೇಕ ಜನರಿಗೆ ಆತನು ಕಾಣಿಸಿಕೊಳ್ತಾನೆ. ಯಾಕೆ ಗೊತ್ತಾ? ಮುಖ್ಯವಾಗಿ ನಾಲ್ಕು ಒಂದು ಕಾರಣಗಳಿದಾವೆ. ಮುಖ್ಯವಾಗಿ ಏನಂದರೆ ದೈವತ್ವವನ್ನು ನಿರೂಪಿಸಿಕೊಳ್ಳಲು. ಏನು ದೈವತ್ವವನ್ನು ನಿರೂಪಿಸಿಕೊಳ್ಳಲು ಯೇಸು ಕ್ರಿಸ್ತನು ಸತ್ತು ಆತನು ಎದ್ದು ಬಂದನು. ಹಾಲೆಲೂಯ. ನೋಡ್ರಿ, ಇವತ್ತು ಮನುಷ್ಯರು ಸಾಯ್ತಾರೆ, ಪ್ರಾಣಿಗಳು ಸಾಯ್ತಾವೆ, ಪಕ್ಷಿಗಳು ಸಾಯ್ತಾವೆ. ಒಂದ್ ಕಡೆಗೆ ದೇವರು ಸಹ ಸತ್ತಿದ್ದಾನೆ. ನೋಡ್ರಿ, ಮನುಷ್ಯರು ಸಾಯ್ತಾರೆ, ಬಟ್ ಅವ್ರು ತಿರುಗಿ ಮತ್ತೆ ಎದ್ದೇಳೋದಿಲ್ಲ. ಈಗ ಸಪೋಸ್ ಯೇಸು ಕ್ರಿಸ್ತನು ಸಹ ಆತನು ಸತ್ತು ಎದ್ದೇಳದಿದ್ದರೆ ಮನುಷ್ಯರಿಗೆ ದೇವರಿಗೆ ಒಂದು ಏನಿರ್ತಿರ್ಲಿಲ್ಲ, ಅವರಿಗೆ ವ್ಯತ್ಯಾಸ ಬರ್ತಿರ್ಲಿಲ್ಲ. ಬಟ್ ಇಲ್ಲಿ ನೋಡ್ತಿರುವಾಗ ದೇವರು ಸರ್ವಶಕ್ತನಾದ ದೇವರಾಗಿದ್ದಾನೆ. ಆತನಿಗೆ ಶಕ್ತಿ ಉಂಟು, ಆತನಿಗೆ ಬಲ ಉಂಟು. Because ಆತನು ಯೇಸು ಕ್ರಿಸ್ತನ ಯಾರಾಗಿದ್ದಾರೆ? ಆತನು ಒಬ್ಬ ಮನುಷ್ಯ ಕುಮಾರನಾಗಿದ್ದಾನೆ, ಆತನು ದೇವರಾಗಿದ್ದಾನೆ ಅಂತೇಳಿ ನಾವು ಸತ್ಯವೇದದಲ್ಲಿ ನೋಡ್ತಾ ಇದ್ದೇವೆ. ಹಲ್ಲೆಲೂಯ. ಅಂದ್ರೆ ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಎದ್ದು ಬರಲು ಮುಖ್ಯ ಕಾರಣವೆಂದರೆ ತನ್ನ ದೈವತ್ವ ನಿರೂಪಿಸಿಕೊಳ್ಳಲು ಯೇಸು ಕ್ರಿಸ್ತನು ಆ ಮರಣವನ್ನು ಜಯಿಸಿ ಆತನು ಎದ್ದು ಬಂದನು. ಹಾಲೆಲೂಯ. ತನ್ನ ಶಕ್ತಿಯನ್ನು ತೋರಿಸ್ಕೊಡ್ತಾ ಇದ್ದಾನೆ ಲೋಕಕ್ಕೆ ಯೇಸು ಕ್ರಿಸ್ತನ ಅಂತ ಹೇಳಿ. ಅದೇನೆಂದರೆ, ನಾನು ನಂಬಿದರೆ ನೀವು ಸಹ ಸತ್ತರು ಮತ್ತೆ ಎದ್ದು ಬರಬಹುದು ಅಂತೇಳಿ ಈ ಲೋಕಕ್ಕೆ ಆತನು ಕೆಲಷ್ಟು ವಿಷಯಗಳನ್ನು ತೋರಿಸ್ಕೊಡ್ತಾ ಇದ್ದಾನೆ. ಹಾಲೆಲೂಯ. ಅಷ್ಟಲ್ಲದೆ ಯೇಸು ಕ್ರಿಸ್ತನು ಸತ್ತು ಮತ್ತೆ ತಿರುಗಿ ಎದ್ದು ಬರಲು ಮುಖ್ಯ ಕಾರಣವೇನೆಂದರೆ ಪ್ರವಾದನೆಗಳನ್ನು ನೆರವೇರಿಸಲು. ಹಾಲೆಲೂಯ. ನೋಡ್ರಿ, ಯೇಸು ಕ್ರಿಸ್ತನು ಈ ಜನನಕ್ಕಿಂತ ಮುಂಚಿತವಾಗಿ ಎಷ್ಟೋ ಪ್ರವಾದನ ವಾಕ್ಯಗಳು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ಹಳೆ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಆತನ ಜನನವಿರ್ಬೋದು, ಆತನ ಜೀವನವಿರ್ಬೋದು, ಆತನ ಮರಣವಿರ್ಬೋದು, ಆತನ ಪುನರುತ್ಥಾನವಿರ್ಬೋದು. ಹಾಗೆ ಈ ಪ್ರವಾದನೆ ವಾಕ್ಯಗಳನ್ನು ಪ್ರವಚನಗಳನ್ನು ನೆರವೇರಿಸಲು ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಆತನು ಮತ್ತೆ ಆತನು ತಿರುಗಿ ಎದ್ದು ಬಂದಿದ್ದಾನೆ. ಹಾಲೆಲೂಯ. ಪ್ರಿಯರೇ, ಈ ಒಂದು ವಿಷಯದಲ್ಲಿ ನಾವು ಒಂದು ಕಲಿಬೇಕು. ಅದೇನೆಂದರೆ ನೋಡ್ರಿ, ಯೇಸು ಕ್ರಿಸ್ತನು ಒಂದು ವಿಷಯ ನಿಮ್ಗೆ ಹೇಳುವಾಗ, ಆತ ನಿಮಗೆ ಒಂದು ವಿಷಯ ನಿಮಗೆ ವಾಗ್ದಾನ ಮಾಡುವಾಗ ಯಾವಾಗಲೂ ಒಂದು ನೆನಪು ನೆನಪಿನಲ್ಲಿ ಇಟ್ಟುಕೊಳ್ಳಿರಿ. ಅದೇನೆಂದರೆ, ಯೇಸು ಕ್ರಿಸ್ತನು ಹೇಳಿದರೆ ಅದನ್ನು ತಪ್ಪದೇ ಆತನು ಮಾಡುವಂತ ದೇವರಾಗಿದ್ದಾನೆ. ಹಾಲೆಲೂಯ. ನೋಡ್ರಿ, ತಾನು ಹೇಳಿದ್ದಾನೆ, ನಾ ತಿರುಗಿ ಮತ್ತೆ ಎದ್ದು ಬರುವೇನು, ನಾ ಮೂರನೇ ದಿನದಲ್ಲಿ ತಿರುಗಿ ನಾ ಎದ್ದು ಬರುವೆನು ಬರುವೇನು ಅಂತ ಹೇಳಿದ ದೇವರು ಮತ್ತೆ ಆತನು ತಿರುಗಿ ಎದ್ದು ಬಂದ. ತಿರುಗಿ ಎದ್ದು ಬಂದು ತನ್ನ ಶಿಷ್ಯರಿಗೆ ತನ್ನ ತನ್ನ ಆತನು ತೋರ್ಪಡಿಸಿಕೊಳ್ತಾ ಇದ್ದಾನೆ. ಅದೇನೆಂದ್ರೆ, ನಾನೇ ನಿಜವಾದ ದೇವರು, ನಾನು ಮನುಷ್ಯ ಕುಮಾರನಾಗಿದ್ದೇನೆ. ಹಾಲೆಲೂಯ. ನಾ ಸರ್ವಶಕ್ತನಾದ ದೇವರಾಗಿದ್ದೇನೆ, ನಾನು ನಂಬುವವರು ಸತ್ತರು ಬದುಕುವರು ಅಂತ ಹೇಳಿ ತನ್ನ ತಾನು ನಿರೂಪಿಸಿಕೊಳ್ತಾ ಇದ್ದಾನೆ ಯೇಸು ಕ್ರಿಸ್ತನು. ಹಾಲೆಲೂಯ. ಅಂದ್ರೆ ಯೇಸು ಕ್ರಿಸ್ತನು ಸತ್ತು ತಿರುಗಿ ಎದ್ದು ಬರಲು ಮುಖ್ಯ ಕಾರಣವೇನೆಂದ್ರೆ ಪ್ರವಾದನೆಗಳನ್ನು ನೆರವೇರಿಸಲು. ಇವತ್ತು ದೇವನಿಗೆ ಯಾವುದೇ ಒಂದು ವಿಷಯದಲ್ಲಿ ಪ್ರವಾದನೆ ಮಾಡಿರಬಹುದು, ಒಂದು ವಾಗ್ದಾನ ಮಾಡಿರಬಹುದು ಪ್ರಿಯರೇ. ಬಟ್ ಯಾವ ನೆನ್ ನೆನಪಿನಲ್ಲಿ ಇಟ್ಟುಕೊಳ್ಳಿದರೆ, ಆತನ ಪ್ರವಾದನೆಗಳನ್ನು ನೆರವೇರಿಸುವಂತಹ ದೇವರಾಗಿದ್ದಾನೆ. ತನ್ನ ವಾಗ್ದಾನಗಳನ್ನು ಆತನು ನೆರವೇರಿಸುವಂತಹ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅಷ್ಟೇ ಅಲ್ಲದೆ ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಎದ್ದು ಬರಲು ಮೂರನೇ ಕಾರಣವೇನೆಂದರೆ, ಮರಣದ ಮೇಲೆ, ಪಾಪದ ಮೇಲೆ ಜಯವನ್ನು ಹೊಂದಲು ಯೇಸು ಕ್ರಿಸ್ತನು ಮರಣವನ್ನು ಜಯಿಸಿ ಬಂದಿದ್ದಾನೆ. ಹಾಲೆಲೂಯ. ನೋಡ್ರಿ, ಪಾಪದ ಪಾಪವು ಕೊಡುವ ಸಂಬಳ ಮರಣವಾಗಿದೆ. ಈ ಪಾಪದಿಂದ ಪ್ರತಿಯೊಬ್ಬ ಮನುಷ್ಯರು ಸತ್ತು ನರಕಕ್ಕೆ ಅವರಿಗೆ ನರಕಕ್ಕೆ ಅವರು ಬಾನಿಸರಾಗಿದ್ದರು, ನರಕಕ್ಕೆ ಅವರು ಪಾಲುಗಾರರಾಗಿದ್ದರು. ಈ ಮರಣದಿಂದ, ಈ ಪಾಪದಿಂದ ನಮ್ಮನ್ನು ಬಿಡಿಸಲು, ಈ ಪಾಪದ ಮೇಲೆ, ಮರಣದ ಮೇಲೆ ಜಯವನ್ನು ಹೊಂದಲು ಯೇಸು ಕ್ರಿಸ್ತನು ಆ ಶಿಲುಬೆಯಲ್ಲಿ ಸತ್ತು ಮೂರನೇ ದಿನದಲ್ಲಿ ಆತನು ಮರಣವನ್ನು ಜಯಿಸಿ ಆತನು ಎದ್ದು ಬಂದಿದ್ದಾನೆ. ಹಾಲೆಲೂಯ. ಇವತ್ತು ಯಾರ್ಯಾರು ಯೇಸು ಕ್ರಿಸ್ತನ ನಂಬಿಕಿಡ್ತಾರೋ, ವಿಶ್ವಾಸವಿಡ್ತಾರೋ ಅವರು ಸಹ ಮರಣವನ್ನು ಜಯಿಸಲು ದೇವರು ಶಕ್ತಿಯನ್ನು ಕೊಡುವಂತ ದೇವರಾಗಿದ್ದಾನೆ. ಪಾಪದ ಮೇಲೆ ಜಯವನ್ನು ಹೊಂದುವುದಕ್ಕೆ ದೇವರು ಶಕ್ತಿಯನ್ನು ಕೊಡುವಂತ ದೇವರಾಗಿದ್ದಾನೆ. ಹಾಲೆಲೂಯ. ಇವತ್ತು ನೀವು ಯಾರೇ ಇರ್ಬೋದು, ಈ ವಿಡಿಯೋವನ್ನು ನೀವು ಯಾವುದೇ ಒಂದು ಸ್ಥಳದಲ್ಲಿದ್ದು, ಯಾವುದೊಂದು ಪರಿಸ್ಥಿತಿಯಲ್ಲಿದ್ದು ನೋಡಬಹುದು ನೋಡಬಹುದು. ಬಟ್ ದೇವರು ಒಂದು ವಿಷಯ ತಿಳಿಸ್ತಾ ಇದ್ದಾರೆ, ಅದೇನೆಂದರೆ, ಎಸ್, ನಾನು ಮರಣವನ್ನು ಜಯಿಸಿದ್ದೇನೆ, ನಾನು ಪಾಪವನ್ನು ಜಯಿಸಿದ್ದೇನೆ. ಸೊ ನನ್ನಲ್ಲಿ ವಿಶ್ವಾಸ ಇಡುವವನು ಸಹ, ಯಾರನಲ್ಲಿ ಯಾರ್ಯಾರ ವಿಶ್ವಾಸ ಇಡುತ್ತಾರೋ ಅವರು ಸಹ ಮರಣವನ್ನು ಹಾಗೆಯೇ ಮ ಪಾಪವನ್ನು ಜಯಿಸಲು ಆ ಶಕ್ತಿಯನ್ನು ಕೊಡುವಂತ ದೇವರಾಗಿದ್ದಾನೆ ಅಂತ ಯೇಸು ಕ್ರಿಸ್ತನು ತಿಳಿಸಿಕೊಡ್ತಾ ಇದ್ದಾನೆ ಪ್ರಿಯರೇ.
Hallelujah, thank you Jesus. ಅಷ್ಟೇ ಅಲ್ಲದೆ ಆತನು ಯೇಸು ಕ್ರಿಸ್ತನು ಮರಣಿಸಿ ಮೂರನೇ ದಿನದಲ್ಲಿ ಆತನು ಎದ್ದು ಬರಲು ಮುಖ್ಯ ಕಾರಣವೇನೆಂದರೆ ನಮ್ಮೆಲ್ಲರಿಗೂ ಒಂದು ನಿರೀಕ್ಷೆಯನ್ನು ನೀಡಲು ಪ್ರಿಯರು. ಹಾಲೆಲೂಯ. ಈ ಯೇಸು ಕ್ರಿಸ್ತನು ನಮಗೊಂದು ನಿರೀಕ್ಷಣೆ ಕೊಡ್ತದೆ. ಅದೇನೆಂದರೆ, ನನ್ನಲ್ಲಿ ಯಾರು ವಿಶ್ವಾಸ ಇಡುತ್ತಾರೋ ಅವರು ಸತ್ತರೂ ಸಹ ಮತ್ತೆ ತಿರುಗಿ ಎದ್ದೇಳುವರು. ಹಾಲೆಲೂಯ. ಇದರ ಅರ್ಥವೇನೆಂದರೆ ಪ್ರಿಯರೇ, ಏಸ್ ಯಾರ್ಯಾರು ಯೇಸು ಕ್ರಿಸ್ತ ನಂಬಿಕೆ ಇಡುತ್ತಾರೋ ಅವರಿಗೆ ಮರಣದ ನಂತರ ಇನ್ನೊಂದು ಜೀವಿತವಿದೆ. ಹಾಲೆಲೂಯ. ಮರಣದ ನಂತರ ಇನ್ನೊಂದು ಜೀವಿತವಿದೆ. ಆ ಜೀವನಕ್ಕೆ ಏನಂತೇವೆ ನಾವು ವಾಕ್ಯದಲ್ಲಿ? ನಿತ್ಯ ಜೀವ ಎಂದು ನಾವು ಕರಿತೇವೆ. ಹಾಲೆಲೂಯ. ಈ ನಿತ್ಯ ಜೀವವನ್ನು ನಮಗೆ ಕೊಡಲು, ಈ ನಿತ್ಯ ಜೀವವನ್ನು ನಮಗೆ ಕೊಡಲು ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಮತ್ತೆ ಆತನು ಎದ್ದು ಬಂದನು ಪ್ರಿಯರೇ. ಹಾಲೆಲೂಯ. ಎಷ್ಟು ಸಂತೋಷಕರದ ವಿಷಯ ನೋಡಿರಿ. ಅಂದ್ರೆ ಯಾರ್ಯಾರು ಯೇಸು ಕ್ರಿಸ್ತನ ನಂಬಿಕೆ ಇಡ್ತಾರೋ ಅವ್ರಿಗೆ ಮರಣವಿಲ್ಲ. ಅವ್ರಿಗೇನುಂಟು? ಅವ್ರಿಗೆ ನಿತ್ಯ ಜೀವ ಉಂಟು. ಹಾಲೆಲೂಯ. ಈ ನಿತ್ಯ ನನ್ನ ಯಾರ್ಯಾರು ಆತ ನಂಬ್ತಾರೋ ಅವ್ರಿಗೆ ನಿತ್ಯ ಜೀವ ಉಂಟು ಅಂತ ಹೇಳಿ ಅದನ್ನು ನಿರೂಪಿಸಿಕೊಳ್ಳಲು, ಇದನ್ನು ನಿರೂಪಿಸಿಕೊಳ್ಳಲು, ತೋರ್ಪಡಿಸಲು ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಆತನು ಮತ್ತೆ ಎದ್ದು ಬಂದಿದ್ದಾನೆ. ಹಾಲೆಲೂಯ. ನೋಡ್ರಿ, ದೇವರು ಯಾವಾಗಲೂ ನಮಗೆ ಒಳ್ಳೆಯದನ್ನು ಮಾಡಿದ ದೇವರಾಗಿದ್ದಾನೆ. ಆತನು ಏನ್ ಕಾರ್ಯ ಮಾಡಿದ್ರು ಅಲ್ಲ, ಅದಕ್ಕೊಂದು ಅರ್ಥವಿರುತ್ತೆ. ಇವತ್ತು ಈ ನಾಲ್ಕು ವಿಷಯ ನಾವೆಲ್ಲ ಈ ನಾಲ್ಕು ವಿಷಯಗಳನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳೋಣ. ಈ ನಾಲ್ಕು ವಿಷಯ ನೆನಪಿನಲ್ಲಿಟ್ಟುಕೊಂಡು ನಾವು ನಿರೀಕ್ಷಣೆ ಉಳ್ಳವರಾಗಿ ನಾವು ಜೀವಿಸೋಣ. ಯಾಕೆಂದ್ರೆ ನಮ್ಮೆಲ್ಲರಿಗೆ ಈ ಲೋಕ ಬಿಟ್ಟ ನಂತರ ಇನ್ನೊಂದು ಲೋಕವಿದೆ, ಅದೇನೆಂದ್ರೆ ಪರಲೋಕ. ಹಲ್ಲೆಲೂಯ. ಆ ಪರಲೋಕದಲ್ಲಿ ನಮಗೆ ಮರಣವಿಲ್ಲ, ನಮಗೆ ದುಃಖವಿಲ್ಲ, ನಮಗೆ ಕಣ್ಣೀರಿಲ್ಲ, ನಮಗೆ ಚಿಂತೆವಿಲ್ಲ. ಅಂತ ಲೋಕ ದೇವರು ನಮ್ಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯ. ಅದಕ್ಕೆ ಯೇಸು ಕ್ರಿಸ್ತ ಅಂತಾರೆ, ಯಾರು ನಂಬ್ತಾರೋ ಅವ್ರು ನಾನು ಜೀವವನ್ನು ಕೊಡುವಂತ ದೇವರಾಗಿದ್ದೇನೆ. ಹಲ್ಲೆಲೂಯ. ಯಾವ ಜೀವ? ನಿತ್ಯ ಜೀವನ ಕೊಡುವಂತ ದೇವರು. ಈ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಲು ಯೇಸು ಕ್ರಿಸ್ತನು ಆ ಸಮಾಧಿಯನ್ನು ಗೆದ್ದು, ಆ ಮರಣವನ್ನು ಗೆದ್ದು, ಆ ಜಯವನ್ನು ಗೆದ್ದು, ಹಲ್ಲೆಲೂಯ, ನಮಗೆ ನಿರೀಕ್ಷೆಯನ್ನು ಉಂಟು ಮಾಡುವ ಸಲುವಾಗಿ ಯೇಸು ಕ್ರಿಸ್ತನ ಮರಣವನ್ನು ಜಯಿಸಿ ಎದ್ದಿದ್ದಾನೆ ಪ್ರಿಯರೇ. ಹಲ್ಲೆಲೂಯ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.